ಹಾಯ್ ಫ್ರೆಂಡ್ಸ್, nammaputtagoodu ಕುಟುಂಬಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಫ್ರೆಂಡ್ಸ್, ಇವತ್ತು ನಾನು ಮುಂಜಾನೆಯಿಂದ ಹಿಡಿದು ವ್ಲಾಗ್ನ ಸ್ಟಾರ್ಟ್ ಮಾಡ್ಲತ್ತೀನಿ ರೀ. ಹಾಗೆ ಯಾರ್ಯಾರೆಲ್ಲ ನನ್ನ ವಿಡಿಯೋ ಹೊಸದಾಗಿ ನೋಡ್ಲತ್ತಿರಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ, ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊರಿ. ಇದರಿಂದ ಏನಾಯ್ತದ ಅಂದ್ರೆ ನಮ್ಮ ಮುಂದೆ ಹಾಕೋ ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬರ್ತದೆ. ಇದರಿಂದ ನೀವೇ ನನ್ನ ವಿಡಿಯೋನ ಫಸ್ಟ್ ನೋಡಬಹುದು. ಹಾಗೆ ಸ್ಕಿಪ್ ಮಾಡದೆ ಎಂಡ್ವರೆಗೂ ನೋಡ್ರಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನನ್ಗೆ ನಿಮ್ಮ ಸಪೋರ್ಟ್ ಇತ್ತಂದ್ರೆ ಹಿಂಗೆ ಒಳ್ಳೊಳ್ಳೆ ವಿಡಿಯೋ, ಆದಷ್ಟು ಒಳ್ಳೊಳ್ಳೆ ವಿಡಿಯೋ ಮಾಡ್ಲಕ್ಕೆ ಟ್ರೈ ಮಾಡ್ತೀನಿ ರೀ ನಾನು. ನೋಡಿರಿ, ರಾತ್ರಿ ಟೊಮೆಟೊ ಚಾರು ಮಾಡಿದ್ರಿ, ಅದೇ ಸ್ವಲ್ಪ ಅದಾನೆ ಅನ್ನ ಮಾಡಿದ್ದೀನಿ. ರೊಟ್ಟಿನೂ ಅವರಿ, ರೊಟ್ಟಿ ಮಾಡೇನಿ. ಚಾರದ ಅಂತ ಹೇಳ್ಬಿಟ್ಟು ನಾ ಏನೂ ಪಲ್ಯ ಮಾಡಿಲ್ಲ. ಈಗ ಮಾಡ್ಬೇಕ್ರಿ ಸಬ್ಸಿ ಪಲ್ಯ, ಅದು ಏನಾದರೂ ಮಾಡಬೇಕು. ಬೆಂಡೆ ಅವನಿ ಯಾವ್ದಾರ ಒಂದು ತರಕಾರಿ ಮಾಡ್ಬೇಕ್ರಿ. ನಮ್ಮ ಅನ್ನು ಆಯುಷನು ಹಾಲೆಲ್ಲ ಕುಡಿಯೋದಾಗಿದೆ. ಈಗ ನೋಡ್ರಿ, ಅವ್ರ ಪಪ್ಪ ಮ್ಯಾಂಗೋ ತಂದಾರ್ರಿ, ಅಂದ್ರೆ ಕಗ್ಗನ ಮಾನ್ಕೆ ತಂದಾರ್ರಿ. ಕಟ್ ಮಾಡ್ಕೊಂಡು ಕುಡ್ಲತ್ತಾರ ನೋಡ್ರಿ ಅವರಿಗೆಲ್ಲ. ಚಂದ ಕೊಡು, ಚಂದ ಕೊಡು, ನಾನು ಚಂದ ಕೊಡು.
ಹೌದಿ.
ನಂಗೊಂದು ತಮ್ಮನು, ನಂಗೊಂದು ನೋಡ್ದಿ. ಇವು ಜರ ಹಣ್ಣು ನೋಡು, ಸಪ್ಪಿ ತಿಲ್ಲಕ್ ಹೊಂಟಿಲ್ಲ. ಇದು ಮೆತ್ತಗಾಲತ್ತದ, ಸಪ್ಪಿ ಬಿರ್ಸಲತ್ತದ. ಮಾಡಬಾರ್ದು ಐಶು. ಮನ ಮಾಡಿ. ಹಾಂ, ಅಲ್ಲ, ನೀ ಏನು ತಿಲ್ಲತ್ತಿದ್ದಿ? ಅಲ್ಲಿ ತೋರ್ಸಿಕ, ಅಲ್ಲಿ ತೋರ್ಸು. ನೆಳಕೆ ತಿಲ್ಲತ್ತಿದ್ದೇನು? ಚಂದ ಕೊಡು.
ಮಮ್ಮಿ ಚಂದ ಕೊಡ.
ನಮಗೆ ಬರಲ್ಲ ನಿಲ್ಲದು.
Butterfly, butterfly.
ನಮ್ಮನ್ನು ನೋಡ್ರಿ ನೆಳಕೆ ತಿಲ್ಲತನ, ಎಲ್ಲರೂ ಮ್ಯಾಂಗೋ ಮಾನ್ಕೆ ತಿಲ್ಲತ್ತರು. ನಮ್ಮನು ನೆಳಕೆ ಭಾಳ ಪಸಂದ್ ರೀ. ಅದ್ರ 30 ಮಾನ್ಕೆ ತಿಂದ್ರು ಒಂದು ನೆಳಕೆ ತಿಂದ್ರೆ ಥಂಡಿ ಬರಬರ ಐತದಂತ್ರಿ, ಕವರ್ ಮಾಡ್ತದಂತ್ರಿ. ಅಷ್ಟು ಥಂಡಿ ಅಂತ್ರಿ ನೆಳೆಕಾಯಿ.
ಈ ಕಲರ್ ಹೋಗದ.
ಹ್ಞೂ.
ಈ ಕಲರ್ ಹೋಗದ.
ಹ್ಞೂ.
ನಮ್ಮಕ್ಕ ಏನೇನು ತಂದಾಳ ಅಂತ ತೋರಿಸಿದ್ದೀನಿ ರೀ ಡಿಮಾರ್ಟ್ನಿಂದ. ಆದ್ರೆ ನಾ ಏನೇನು ತೊಗೊಂಡಿನಿ ಅಂತ ನಿಮಗೆ ತೋರಿಸಿಲ್ಲಲ್ರಿ, ಈಗ ತೋರಿಸ್ತೀನಿ ಬರ್ರಿ. ಇವತ್ತು ದ್ವಾದಶಿದಲ್ರಿ ಅಂತ ಹಂಗಂತ ಹೇಳ್ಬಿಟ್ಟು ನಾನು ಶಾವ್ಗೆ ಪಾಯಸ ಮಾಡಿದ್ದೀನಿ ರೀ. ಹಾಗೆ ನಮಗೆಲ್ಲ ನಾಷ್ಟ ಮಾಡ್ಕೊಂಡೀನಿ ಊಟ ಮಾಡ್ಲಕ್ಕ. ಬರ್ರಿ, ನಾ ಏನು ಜಾಸ್ತಿ ಏನು ತೊಗೊಂಡಿಲ್ಲ ರೀ, ಆದ್ರೆ 1800 ರೂಪಾಯಿ ಬಿಲ್ ಆಗ್ಯದ ರೀ. 1833 ರೂಪಾಯಿ ಬಿಲ್ ಆಗ್ಯದ. ಏನೇನು ತೊಗೊಂಡಿದ್ದೆ ಅಂತ ಹೇಳಿ ತೋರಿಸ್ತೀನಿ ಬರ್ರಿ ನಿಮ್ಗೆ. ನೋಡಿರಿ, ಒಂದು ಕುಕ್ಕರ್ ತೊಗೊಂಡಿದ್ದೆ ರೀ. ನಮ್ಮಲ್ಲಿ 3 ಲೀಟರ್ ಕುಕ್ಕರ್ ಇದ್ದಿದ್ದಿಲ್ಲ ರೀ, 5 ಲೀಟರ್ ಕುಕ್ಕರ್ ಇತ್ತು. ಆದ್ರೆ ಅದಕ್ಕೆ ಸೀಟಿನೇ ಇದೇನು ಇರ್ತದಲ್ಲ ರೀ ವೈಸರ್, ಇದು ಖರಾಬಾಗಿತ್ತು, ಇದು ಖುಲ್ಲ ಆಗಿಬಿಟ್ಟಿತ್ತು ರೀ. ಇದು ಪ್ಯಾಕ್ ಇರ್ತದೆ ನೋಡಿರಿ, ಇಲ್ಲಿ ನೋಡಿರಿ, ಇದು ಪ್ಯಾಕ್ ಇರ್ತದಲ್ಲ ರೀ, ಇದು ಖುಲ್ಲ ಆಗಿಬಿಟ್ಟಿತ್ತು. ನಮ್ಮ ಆಯುಷನ್ ಫಸ್ಟ್ ಬರ್ಡೇಗೆ ಹೋಗಿತ್ತು ರೀ. ಆದ್ರೆ ಆಯುಷನ್ ಬರ್ಡೇ ದಿವಸ ಗೋಧಿ ಹಿಟ್ಟು ಮೆತ್ಬಿಟ್ಟು ಮಾಡಿದ್ದೇವೆ ರೀ. ಹಾಗೆ 5 ವರ್ಷ ಆಯಿತು ಫ್ರೆಂಡ್ಸ್, ನಾನು ಹಾಗೆ ಯೂಸ್ ಮಾಡ್ಲತ್ತೀನಿ ರೀ. ಆ ಕುಕ್ಕರ್ ಇದು ಮಾಡಿಸ್ಕೊಳಕ್ಕೆ ಕೈಲಾಗಿಲ್ಲ ನನಗೆ. ಹಾಗೆ ಅದು ಭಾಳ ದೊಡ್ಡದಾಗ್ಲತ್ತೈತೆ ರೀ. ಯಾಕಂದ್ರೆ ಏನು ಡೈಲಿ ಬ್ಯಾಳಿದು ಏನು ಮಾಡಲ್ಲ ಏನಿಲ್ಲ. ಈಗ ರೈಸ್ನು ನಾನು ಬೊಗಣೆಗೆ ಮಾಡ್ತೀನಿ ರೀ, ಕುಕ್ಕರ್ನಾಗೆಲ್ಲ ಮಾಡಲ್ಲ. ಐಶ್ವರ್ ಪಪ್ಪ ಇಷ್ಟಪಡಲ್ಲ ಕುಕ್ಕರ್ದಾಗ ಮಾಡಿದ್ದು. ಕೆಲವೊಂದು ಸತಿ ಮಾತ್ರ ಈಗ ಫೋನೆ ಹೊಡೆದನ್ನ ಪಲಾವ್ ಏನಾದರೂ ಮಾಡ್ಲತ್ತ ಅಂದ್ರೆ ಕುಕ್ಕರ್ದಾಗ ಮಾಡ್ತೀನಿ. ಅದಕ್ಕೆ ಭಾಳ ದೊಡ್ಡದಾಲತ್ತದ ಅಂತ ಹೇಳ್ಬಿಟ್ಟು ಇವತ್ತು ತೊಗೊಂಡೀನಿ ರೀ. ಈಗೇನು ಅರ್ಜೆಂಟ್ ಇಲ್ಲ, ಬೇಡ ಬೇಡ ಅಂದಿದ್ದೆ, ಬಟ್ ಹೋಗಿದ್ದೀನಲ್ರಿ ಹೆಂಗಾದ್ರೂ ಅಂತ ಹೇಳ್ಬಿಟ್ಟು ತೊಗೊಂಡೀನಿ. PGN company ತೊಗೊಂಡಿದ್ದೀವಿ ರೀ. ಇದು 700 ಎಷ್ಟು, 700 ಚಿಲ್ಲರ್ ಬಿದ್ದದ ಫ್ರೆಂಡ್ಸ್. ಇದ್ರ ಮೇಲೆ ರೇಟ್ ಇಲ್ರಿ, ಬಿಲ್ನು ಎಕಡೆ ಹೋಗ್ಯದ ಏನೋ, ಏನೋ ಹರಡ್ದಿದ್ದೇನೋ. 700 ಮೇಲೆ ಎಷ್ಟೋ ಬಿದ್ದದ್ರಿ, 750 ರೂಪಾಯಿ ಮೇಲೆ ಎಷ್ಟೋ ಚಿಲ್ಲರ್ ಬಿದ್ದದ ಅಷ್ಟೇ. ನಾನು ಎಲ್ಲಿ 500 600 ಸಿಗ್ತಾವೆ ಅಂದ್ಕೊಂಡಿದ್ದೆ, ಬಟ್ PGN company ಆಗಿರೋದ್ರಿಂದ ಸ್ವಲ್ಪ ಪಿರೆ ಬಿದ್ದದ ಅಂತ ಅನ್ಕೊಳತ್ತೀನಿ ರೀ. ಹಾಗೆ ಇದ್ರಕ್ಕಿಂತ ಸಣ್ಣದಿತ್ತು ರೀ 1 ಲೀಟರ್ದು, ಇದು 3 ಲೀಟರ್ದಲ್ರಿ, 1.5 ಲೀಟರ್ದು 1 ಲೀಟರ್ದು ಅಷ್ಟಿತ್ತು. ನಂಗಂತೂ ಸಖತ್ ಕ್ಯೂಟ್ ಕಾಣತ್ತಿತ್ತು ರೀ, ಭಾಳ ಇಷ್ಟ ಆಗಿತ್ತು. ಆದ್ರೆ ಅದು ಖಾಲಿ ಸಾಂಬಾರು ಮಾಡ್ಲಿಕ್ಕೆ ಅಷ್ಟೇ ಆಯ್ತದ ರೀ, ಯಾಕಂದ್ರೆ ಅದ್ರಾಗ ನಾ ರೈಸ್ ಅದು ಮಾಡ್ದೆ ಅಂದ್ರೆ ಸಾಕಾಗಲ್ಲ, ನನ್ನ ಎರಡು ಮಕ್ಳಿಗೆ ನನಗೆ ಸಾಕಾಗಲ್ಲ. ಇದು ರೈಸ್ನು ಮಾಡ್ಲಿಕ್ಕೆ ಬರ್ತದೆ ಯಾವಾಗಾರ, ಈಗ ಟೈಮ್ ಅದು ಕಮ್ಮಿ ಇರ್ತದ ಅಂತ ಹೇಳ್ಬಿಟ್ಟು ತೊಗೊಂಡೀನಿ. ಇದ್ದಿದ್ದಿಲ್ಲ ರೀ ನಮ್ಮಲ್ಲಿ ಊರಾಗದ, ಬಟ್ ಇಲ್ಲಿ ಇದ್ದಿದ್ದಿಲ್ಲ. ಹಾಗೆ ನೋಡಿರಿ, ನಮ್ಮ ಆಯುಷಿಗೂ ಡೈಲಿ ಹಾಕೊಳಕ ಪ್ಯಾಂಟು ಎಲ್ಲ ಅವನಿ, ಬಟ್ ಟೀ ಶರ್ಟ್ ಅದು ಇಲ್ರಿ, ಫುಲ್ ಹಳಿವಾಗ್ಬಿಟ್ಟವ. ಹಂಗಂತ ಹೇಳ್ಬಿಟ್ಟು ಟೀ ಶರ್ಟ್ ತೊಗೊಂಡೀನಿ ನೋಡಿರಿ. ನಂಗೆ ಮಕ್ಕಳಿಗೆ ಸ್ಲೀವ್ಲೆಸ್ ಉಡ್ಸೋದು ಭಾಳ ಇಷ್ಟ ರೀ, ಗಂಡ್ಸು ಮಕ್ಳಿಗೆ. ಹಂಗಂತ ಹೇಳ್ಬಿಟ್ಟು ಎರಡು ಟೀ ಶರ್ಟ್ ಸ್ಲೀವ್ಲೆಸ್ಸೇ ತೊಗೊಂಡೀನಿ ನೋಡಿರಿ. ಇದು ಒಂದು ಗ್ರೇ ಕಲರು, ಒಂದು ಮೆರೂನ್ ಕಲರ್ದಾಗೆ ಸ್ವಲ್ಪ ಲೈಟ್ ಅದ ರೀ.
ಬಟ್ಟೆಗೂ ಸಖತ್ ಅದ ರೀ. ಇದು ಎಷ್ಟೊಂದು, ಇದು 93 ರುಪೀಸ್, ಇದು 80 ರುಪೀಸ್, 79. ಹಾಗೆ ನಮ್ಮ ಮನೆಗೆ ನೋಡಿದ್ರಿ, ಇದ್ರೊಳಗೆ ಇದೇ ಬಟ್ಟೆದಾಗ ಸ್ಲೀವ್ಲೆಸ್ ಬಟ್ ಸಿಕ್ಕಿಲ್ಲ, ದೊಡ್ಡ ದೊಡ್ಡ ಸೈಜ್ ಇದು. ಇದ್ರೊಳಗೆ ನೋಡೇನ್ರಿ, ಆದ್ರೆ ಇದು ಬಟ್ಟೆ ಸ್ವಲ್ಪ ಅಲಗ್ ಅದ ರೀ. ಅಂದ್ರೆ ಚಿಕ್ಕ ಮಕ್ಕಳಿಗೆಲ್ಲ ಉಡಿಸ್ತಾರಲ್ರಿ, ಇದ್ರಕ್ಕಿಂತ ಫುಲ್ ಸಾಫ್ಟ್ ಅದ ಇದು. ಸ್ವಲ್ಪ ಹಿಂಗೆ ಚಂದ ಅದ ರೀ ಬಟ್ಟೆ, ಅಂದ್ರೆ ಮಜ್ಬೂತ್ ಅಂತಾರಲ್ರಿ, ಆ ಥರ ಅದನಿ. ಇದು ಸ್ವಲ್ಪ ಲೈಟ್ ವೇಟ್ ಇದ್ದಪ್ಲೆ ಅದ ರೀ. ಮತ್ತು ಇರೋದಿರಲಿ ಒಂದು ಅಂತ ಹೇಳ್ಬಿಟ್ಟು ತೊಗೊಂಡೇನೆ 50 ರೂಪಾಯಿದು. ನಮ್ಮ ಆಯುಷ್ ನಮ್ಮ ಅನ್ನೋಗಂತ ಹೇಳಿ ತೊಗೊಂಡೇನಿ ರೀ ಇದು. ಹಾಗೆ ರಾಜ್ಮಾ ದಾಲ್ ತೊಗೊಂಡೇನಿ ರೀ. ಏನೋ ಡಿಮಾರ್ಟ್ಗೆ ಹೋಗೋದು ಗೊತ್ತಿದ್ದಿಲ್ಲ ಫ್ರೆಂಡ್ಸ್, ಇಲ್ಲ ಅಂದ್ರೆ ನಾವು ಡಿಮಾರ್ಟ್ದಾಗೆ ಚಂದ ಶಾಪಿಂಗ್ ಮಾಡ್ತಿದ್ದೀವಿ ರೀ. ಯಾಕಂದ್ರೆ ಸೂಪರ್ ಮಾರ್ಕೆಟ್ಲಿಂದ ಐಶ್ವರ್ ಪಪ್ಪ ನಾವು ಶನಿವಾರ ದಿವಸ ಎಲ್ಲ ಏನೇನು ಬೇಕು ಎಲ್ಲ ತೊಗೊಂಡು ಬಂದಾರ್ರಿ. ರಾಜ್ಮಾ ತೊಗೊಂಡು ಬಾ ಅಂದಿದ್ದ, ಬಟ್ ಅವ್ರಿಗೆ ನೆನಪಿದ್ದಿಲ್ಲ ಅಂತ ಹಂಗಂತ ಹೇಳ್ಬಿಟ್ಟು ನೀನು ತೊಗೊಂಡಿದ್ದೇವೆ ನೋಡ್ರಿ ರಾಜ್ಮಾ. ಹಾಗೆ ಮನ್ಯಾಗ ಜೀರಿಗೆ ಅವ, ಬಟ್ ಶಾಸಿ ಇಲ್ರಿ, ಹಂಗಂತೇಳಿ ಶಾಸಿ ಒಂದು ತೊಗೊಂಡೀನಿ. ಹಾಗೆ ರಾಗಿ ಪೌಡ್ರ್ ಒಂದು, ರಾಗಿ ಹಿಟ್ಟೊಂದು ತೊಗೊಂಡೀನಿ ರೀ. ಆಗಾಗ ಗಂಜಿ ಆಯಿತು, ರಾಗಿ ಮುದ್ದೆ ಆಯಿತು. ಗಂಜಿ ನಮ್ಮ ಮನು, ಐಶ್ವರ್ ಪಾಪ ಎಲ್ಲ ಇಷ್ಟಪಟ್ಟು ಕುಡಿತಾರೆ ರೀ. ಹಾಗೆ ಎಣ್ಣೆ ಇದ್ದಿಲ್ಲ ರೀ, ಒಂದು ಫ್ರೀಡಮ್ ಆಯಿಲ್ ತೊಗೊಂಡೀನಿ ನೋಡಿರಿ. ಇಷ್ಟಕ್ಕೆ ಆಯ್ತು ರೀ, ಇಷ್ಟೇ ತೊಗೊಂಡಿದ್ದೆವು. ಇಷ್ಟಕ್ಕೆ 1800 ಮೇಲೆ ಇಷ್ಟು ಬಿಲ್ ಆಗ್ಯದ ರೀ. ಇದು ಕುಕ್ಕರ್ ಒಂದು ಪಿರಿ ಬಿತ್ತಲ್ರಿ ನಮ್ಗೆ, ಹಂಗಂತ ಹೇಳ್ಬಿಟ್ಟು ಪಿರಿ ಬುಕ್ ಇಷ್ಟಕ್ಕೆ ಇಷ್ಟು ಆಗ್ಯದ ಬಿಲ್ ಅಂತ ಅನ್ಸ್ಬಿಡ್ಲತ್ತದ. ಕುಕ್ಕರ್ ತೊಗೊಂಬಲ್ದ್ರೆ ಇಷ್ಟೇನು ಆಯ್ತದಿಲ್ಲ ರೀ, ಜಸ್ಟ್ ಸ್ವಲ್ಪ ಆಯ್ತಿತ್ತು. ನೋಡಿದ್ರಲ್ರಿ ನಾನು ಇನ್ನು ಡಿಮಾರ್ಟ್ಲಿಂದ ಏನೇನು ತೊಗೊಂಡ ಅಂತ ಹೇಳ್ಬಿಟ್ಟು. ನಾವು ಇನ್ನೊಂದು ದೇವ್ರ ಗುಡಿಗೆ ಹೋಗೋರಿದ್ದೇವೆ ರೀ ಡಿಮಾರ್ಟ್ಲಿಂದ. ಇನ್ನೂ ಟೈಮ್ ಇತ್ತು, ಇನ್ನೂ 2 ಗಂಟೆ ಟೈಮ್ ಅದ ಅಂತ ಹೇಳ್ಬಿಟ್ಟು ಡಿಮಾರ್ಟ್ಗೆ ಹೋಗಿದ್ದೇವೆ ರೀ. ಒಳಗೆ ಹೋಗಿದ್ದೆವು, ಬಟ್ ಹೊರಗೆ ಬರತ್ತನ ಟೈಮ್ ಭಾಳಷ್ಟು ಆಗೈತೆ ರೀ. ಯಾಕಂದ್ರೆ ನಾವು ಡಿಮಾರ್ಟ್ ಸುತ್ತಾಡಿ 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 ಚಂದ ಟೈಮ್ ಪಾಸ್ ಆಯ್ತದಲ್ರಿ. ಅದು ತೊಗೋಬೇಕು, ಇದು ತೊಗೋಬೇಕು, ಅದು ಬ್ಯಾಡ ಇದು ಬ್ಯಾಡ ಅಂತ ಹೇಳ್ಬಿಟ್ಟು ಹೊರಗೆ ಬರೋಷ್ಟ್ರಲ್ಲಿ ಫುಲ್ ಎಷ್ಟು 6:30 7 ಆಗಿತ್ತು ರೀ. 6ಕ್ಕೆ ಗುಡಿ ಓಪನ್ ಆಯ್ತದ. ಇಲ್ಲಿ 6 ತನಕ ಡಿಮಾರ್ಟ್ ಸುತ್ತಾಡಿಬಿಟ್ಟು ಅಲ್ಲಿಂದ ಗುಡಿಗೆ ಹೋಗಮಿ ಅನ್ಕೊಂಡಿದ್ದೇವೆ ರೀ. ಆದ್ರೆ ಆಗಿಲ್ಲ. ಬಟ್ ಒಂದು ಗುಡಿಗಂತೂ ಹೋಗಿದ್ದೇವೆ ರೀ, ವಿಠ್ಠಲ್ ರುಕ್ಮಿಣಿಗೆ. ಅದು ಭಾಳ ಖುಷಿ ಆಯಿತು. ಇಲ್ಲ ಅಂದ್ರೆ ಫುಲ್ ಬೇಜಾರು ಇದ್ದಿತ್ತು ರೀ, ನಿನ್ನೆ ಏಕಾದಶಿ ಇತ್ತಲ್ರಿ, ಹಂಗಂತ ಹೇಳ್ಬಿಟ್ಟು. ತಿಂತೆ ತಿಂತೆ ನಮ್ಮ ಅಣ್ಣನ ಇವತ್ತು ಜಲ್ದಿ ಫ್ರೆಶ್ ಆಗ್ಯಾನ್ರಿ. ಕೊಡು ಅಮ್ಮನ ಹಾಯ್ ಮಾಡಲ್ಲ, ಹಾಯ್ ಮಾಡು ಮನ, ಹಾಯ್ ಮಾಡು. ನೋಡ್ರಿ, ನಮ್ಮ ಅಣ್ಣ ನಿಮಗೆಲ್ಲ ಹಾಯ್ ಮಾಡ್ಲತ್ತನ. ನಮ್ಮ ಐಶು ಇಷ್ಟು ಸಣ್ಣದಿರ್ಲಕ್ಕ ಇಷ್ಟು ಅಂದ್ರೆ ಕ್ಲಾರಿಟಿ ಇಟ್ಕೊಂಡು ಮಾತಾಡ್ತಿದ್ದಿಲ್ಲ. ಇನ್ನೂ ಕೆಲವೊಂದು ಮಾತು ಕ್ಲಿಯರಾಗಿ ಆಡಲ್ಲ. ತಿಂತಿ ಮನು? ಇದು ಬೇಕು ತಗೋ. ಹ್ಞೂ ಹ್ಞೂ ಅಲ್ಲ ಅಲ್ಲ ತಿನ್ನು. ಈ ಕೊಬ್ಬರಿ ನಾವೀಗ ಒಂದಿತ್ತಲ್ಲಿ ಹೊಡಿತೇವೆ ನೋಡ್ರಿ, ಅಂದ್ರೆ ಪೀಸ್ ಆಗಿಬಿಡ್ತದ. ಏನು ಬೇಕು? ಏನು ಬೇಕು? ಐಶುಗ ಮತ್ತು ಸ್ನಾನ, ಐಶುನ್ ಸ್ನಾನ. ಈ ಥರ ಸುತ್ತ ರೌಂಡಾಗಿ ಥೋಡೆ ಥೋಡೆ ಪೆಟ್ಟು ಹಾಕ್ದೇವು ಅಂದ್ರೆ ಚಂದ ಕೊಬ್ಬರಿ ಉಸ್ತದ್ರಿ. ನೋಡ್ರಿ, ಇಷ್ಟು ಚಂದ ಉಚ್ಚಿ ಬಿತ್ತು. ಆಯ್ತು ಅಂತವ್ರು. ನಮ್ಮ ಮನೋರ ಏನು ಸಿಗ್ತದೆ ನೋಡ್ರಿ, ಅದೆಲ್ಲ ತೊಗೊಂಡು ಕಿವ್ಯಾಗ ಹೈಕೊಂಬದೇ ಕಲ್ತಾನ. ಯಾರ್ದು ನೋಡ್ಯಾನೋ ಎಲ್ಲಿ ನೋಡ್ಯಾನೋ ಗೊತ್ತಿಲ್ಲ ರೀ. ಗಾಡಿ ಚಾವಿ ಅಂತೂ ಕಿವ್ಯಾಗ ಹಾಯ್ಕೋ ಹಾಯ್ಕೋ ತಿರ್ಗಿಸ್ಕೋತಾನ್ರಿ. ಮನ ಹತ್ತಾನಮ್ಮ ಕುಡಲಿ ತಾ ಇದು ತೆಗಿತೀನಿಮ್ಮ, ಇದು ತೆಗಿತೈತಾ. ನಮ್ಮ ಮನೆಗಿನ್ನ ದೋಸೆ ಗುಳ್ಪಂಗಡಿ ಎದಕ್ಕಂತ ಅಂತ ಇನ್ನೂ ಗೊತ್ತಿಲ್ಲ ರೀ. ಯಾಕಂದ್ರೆ ತಿಂತಾನ, ಆದರೆ ಇದಕ್ಕೆ ಇದು ಹೆಸ್ರು ಅಂತಾರ ಅಂತ ಇನ್ನ ಖುನ ಹಿಡಿಯಲ್ರಿ. ಖುನ ಹಿಡಿಯಪ್ಲೆ ಇತ್ತು ಅಂದ್ರೆ ಇವನಿಗ್ನು ದೋಸೆ ಮಾಡಲ್ಲ, ದೋಸೆ ಮಾಡ್ತೀನಿ ತಾತ ಅಂತ ಕರ್ಸ್ಕೋಬೋದು. ನೋಡ್ರಿ ಎಷ್ಟು ಈಸಿಯಾಗಿ ಬಂತಲ್ರಿ. ಈ ಥರ ಸುತ್ತ ಪೆಟ್ಟು ಹಾಕ್ಬೇಕ್ರಿ ನಾವು, ಅಂದ್ರೆ ಈಸಿಯಾಗಿ ಬರ್ತದ. ಮಾಮ ಚುಪ್ ಪ್ಲೀಸ್. ನೋಡ್ರಿ ಇದನ್ನ ಎಷ್ಟು ಈಸಿಯಾಗಿ ಬಂತು ನೋಡ್ರಲ್ರಿ. ಕೊಬ್ಬರಿನ ಈಸಿಯಾಗಿ ಚಿಪ್ಪಿಂದ ಹೆಂಗೆ ತೆಗಿಬೇಕು ಅಂತ ಹೇಳ್ಬಿಟ್ಟು ಭಾಳ ಈಸಿ ಅದ ರೀ. ಅದ ಎಷ್ಟೋ ಜನಕ್ಕೆ ಗೊತ್ತಿರಂಗಿಲ್ಲ. ಬರೀ ಇದು ಗೀಚ್ಕೊಂಡ್ ಬಂದ್ರೆ ಇನ್ನೂ ಭಾರಿ ನೈಸ್ ಐತದ್ರಿ. ಆದ್ರೆ ನಾನು ಕೊಯ್ಕೊಂಡು ಹೊಂಟೀನಿ, ಯಾಕಂದ್ರೆ ಹೆಂಗಿದ್ರು ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ರುಬ್ಬೋದಿರ್ತದಲ್ರಿ, ಹಾಗಾಗಿ.
ನೋಡ್ರಿ, ಚಟ್ನಿ ಮಾಡಿದಾಯ್ತು. ಹಾಗೆ ನೋಡ್ರಿ, ಒಂದು ಕಡೆ ಗುಳ್ಪಂಗಡಿ ಹಾಕ್ಲತ್ತಿದ್ದೆ ರೀ. ಒಂದೇ ಹಿಟ್ಟು ಇರ್ತದಲ್ರಿ, ಅದಕ್ಕೆ ಸ್ವಲ್ಪ ಗಟ್ಟಿ ಬೇಕು, ದೋಸೆಗೆ ಸ್ವಲ್ಪ ಲೂಸ್ ಬೇಕು, ಹಂಗಂತ ಹೇಳ್ಬಿಟ್ಟು ಡಬಲ್ ಡಬಲ್ ಬೊಗಣ್ಯಾಗ ತೊಗೊಂಡೇನಿ ರೀ ನಾನು. ನೋಡಿರಿ, ಇವು ಕರ್ರಗೆ ಏನು ಬಿದ್ದದ ಅಂತ ಅನ್ಕೋಬೇಡ್ರಿ, ಅದು ದೋಸೆದು ಅದು ಬಿದ್ದದ್ರಿ ಹಂಚಿನಾಗಿಂದು. ನಮ್ಮ ಆಯುಷನು ತಿಂದು ಸ್ಕೂಲಿಗೆ ಹೋಗ್ಯಾನ್ರಿ, ಭಾಳ ಟೈಮ್ ಆಗಿತ್ತು ಇವತ್ತು ಅವನಿಗೆ ತಿಲ್ಲಕ. ನೋಡ್ರಿ, ಅಲ್ಲಿಂದಲ್ಲೇ ತಿಂದ್ಬಿಟ್ಟು ಹೋಗ್ಯಾರ, ಯಾಕಂದ್ರೆ ಟೈಮ್ ಆಗ್ಲತ್ತಿತ್ತು ರೀ, ಮತ್ತೆ ಬೈತಾರೆ. ಯಾಕಂದ್ರೆ ಇವಾಗ ಶನಿವಾರ ಅದಲ್ರಿ, ಶನಿವಾರ ಅದಲ್ರಿ, ಜಲ್ದಿನೇ ಬರ್ತಾನೆ. ಮತ್ತು ಲೇಟ್ ಮಾಡಿ ಹೋದನು ಅಂದ್ರೆ ಬೇರೆ ಟೀಚರ್ ಸಿಟ್ಟಿಗೆ ಬರ್ತದೆ. ಯಾಕಂದ್ರೆ ಇನ್ನೊಂದು 2 ಗಂಟೆ ಇಕ್ಕೊಂಡ್ರೆ ಅಂದ್ರೆ ನಿಮ್ಮ ಮಕ್ಕಳು ನಿಮ್ಮ ಮನೆಗೆ ಬರ್ತಾರಲ್ಲ, ಇವತ್ತು ಸ್ಯಾಟರ್ಡೇದ ಅಂತ ಹೇಳ್ಬಿಡ್ತಾರೆ. ಹಂಗಂತ ಹೇಳ್ಬಿಟ್ಟು ಅರ್ಜೆಂಟ್ ಅರ್ಜೆಂಟ್ದಾಗ ಬಿಡ್ಲಕ್ಕೆ ಹೋಗ್ಯಾರ್ರಿ. ಈ ಥರ ಗುಳ್ಪಂಗಡಿ ದೋಸೆ ಎಡ್ಡು ಹಾಕ್ಲತ್ತೀವಿ ಅಂದ್ರೆ ಒಂದೇ ಹಿಟ್ಟು ಇರ್ತದಲ್ರಿ, ಹೆಂಗಾದ್ರೆ ಭೀ ಯಾರಿಗೆ ಯಾವ್ದು ಇಷ್ಟ ಇತ್ತು ಅದು ಹಾಕೋಬೋದು. ಆಯುಷುಗ ಐಶ್ವರ್ಯ ಪಪ್ಪಾಗ ದೋಸೆ ಇಷ್ಟ ರೀ, ಆದ್ರೆ ನಂಗೆ ಗುಳ್ಪಂಗಡಿ ಭಾಳ ಇಷ್ಟ ಫ್ರೆಂಡ್ಸ್. ಪಡ್ಡು ಜಾಸ್ತಿ ಕೆಲವೊಂದು ಸತಿ ಜರ ಲೇಟ್ ಆಯಿತು ಅಂದ್ರೆ, ಭಾಳ ದಿವಸ ಆಯ್ತು ಅಂದ್ರೆ ಯಾವಾಗ ಯಾವಾಗ ಮಾಡಬೇಕು, ಯಾವಾಗ ಯಾವಾಗ ತಿನ್ನಬೇಕು ಅಂತ ಅನ್ಸ್ಬಿಡ್ತದ್ರಿ. ಅಷ್ಟು ಇಷ್ಟ ರೀ ನಂಗೆ. ಫ್ರೆಂಡ್ಸ್, ಈ ವಿಡಿಯೋ ಇಲ್ಲಿಗೆ ಮುಗಿಸ್ತಿದ್ದೀನಿ ರೀ. ನಿಮಗೆಲ್ಲ ಇಷ್ಟ ಆಗ್ಯದ ಅಂತ ಅಂದ್ಕೊಂಡಿನಿ. ಪ್ಲೀಸ್ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿರಿ ನನ್ನ ಚಾನಲ್ಗೆ. Thanks for watching, friends.